ಅತ್ಯಂತ ಕುತೂಹಲಕರವಾದ ದೇವಾಲಯ ಎಂದರೆ ಅದು ಕಾಮಾಖ್ಯ ದೇವಾಲಯ. ಭಾರತದ ಅಸ್ಸಾಂನ ಗುವಾಹಟಿಯಲ್ಲಿದೆ. ಈ ದೇವಸ್ಥಾನವು ತಾಂತ್ರಿಕರಿಗೆ ಮತ್ತು ಸಾಧಕರಿಗೆ ಮಂತ್ರಸಿದ್ಧಿಗೆ ಹೆಸರುವಾಸಿಯಾದ ದೇವಸ್ಥಾನವಾಗಿದೆ. ನಿಮಗೆ ವಿಗ್ರಹವು ಇಲ್ಲಿ ಕಾಣುವುದಿಲ್ಲ. ಬದಲಿಗೆ ತಾಯಿಯ ಯೋನಿಯ ಆಕೃತಿಯನ್ನು ಪೂಜಿಸಲಾಗುತ್ತದೆ. ಯಾಕೆ ಎಂದರೆ ಐವತ್ತೊಂದು ಶಕ್ತಿಪೀಠಗಳು ನಮ್ಮ ಭಾರತದಲ್ಲಿ ಇದೆ. ಆ ಐವತ್ತೊಂದು ಶಕ್ತಿಪೀಠಗಳಲ್ಲಿ ತುಂಬ ಶಕ್ತಿಯುತವಾದ ದೇವಸ್ಥಾನವೆಂದರೆ ಅದು ಕಾಮಾಖ್ಯ ದೇವಸ್ಥಾನ. ದಕ್ಷ ಮಹಾರಾಜ ಯಜ್ಞ ಮಾಡುವಾಗ ದೇವದೇವತೆಯರನ್ನು ಕರೆದಿರುತ್ತಾನೆ, ಆದರೆ ಶಿವನನ್ನು ಕರೆದಿರುವುದಿಲ್ಲ. ಯಜ್ಞ ನಡೆಯುತ್ತಿರುವುದು ತಿಳಿದ ಸತೀದೇವಿಯು ತನ್ನ ತಂದೆಯಾದ ದಕ್ಷನಿಗೆ ಯಾಕಾಗಿ ನನ್ನ ಗಂಡನನ್ನು ಕರೆದಿಲ್ಲ ಎಂದು ಕೇಳಿದಾಗ ದಕ್ಷನು ಶಿವನ ಬಗ್ಗೆ ಹೀಯಾಳಿಸಿ ಮಾತನಾಡುತ್ತಾನೆ. ಈ ಮಾತುಗಳಿಗೆ ಬೇಸರಗೊಂಡ ಸತೀದೇವಿಯು ಅದೇ ಯಜ್ಞಕುಂಡಕ್ಕೆ ಆಹುತಿಯಾಗುತ್ತಾಳೆ. ಇದು ಶಿವನಿಗೆ ತಿಳಿದಾಗ ಕ್ರೋಧದಿಂದ ತನ್ನ ಜಟೆಯ ಒಂದು ಚಿಕ್ಕ ಭಾಗವನ್ನಷ್ಟೇ ಕಿತ್ತಿರುತ್ತಾನೆ. ಅಲ್ಲಿ ವೀರಭದ್ರನ ಜನ್ಮವಾಗುತ್ತದೆ. ವೀರಭದ್ರನಿಗೆ ದಕ್ಷನ ತಲೆ ಕಡಿಯುವಂತೆ ಆಜ್ಞೆ ಇಟ್ಟ ಶಿವ ವೀರಭದ್ರ ಬಂದು ಒಂದೇ ಏಟಿಗೆ ದಕ್ಷನ ತಲೆ ಕಡಿದು ಬಿಸಾಡುತ್ತಾನೆ. ಶಿವ ತನ್ನ ಸತೀದೇವಿಯ ದೇಹವನ್ನು ಹೊತ್ತುಕೊಂಡು ಇಡೀ ಬ್ರಹ್ಮಾಂಡವೇ ತಿರುಗುತ್ತಿರುತ್ತಾನೆ. ಅದನ್ನು ನೋಡಿದ ವಿಷ್ಣು ಸುದರ್ಶನ ಚಕ್ರದಿಂದ ಸತೀದೇವಿಯ ದೇಹವನ್ನು ತುಂಡರಿಸಿದಾಗ ಆ ದೇಹದ ತುಂಡುಗಳು ಐವತ್ತೊಂದು ಸ್ಥಳಗಳಲ್ಲಿ ಬೀಳುತ್ತದೆ. ಅವೆಲ್ಲವೂ ಕೂಡ ಈಗ ಐವತ್ತೊಂದು ಶಕ್ತಿಪೀಠಗಳಾಗಿದೆ. ಬಿದ್ದ ಜನ್ಮಸ್ಥಳದ ಭಾಗವೇ ಈ ಕಾಮಾಖ್ಯ ದೇವಾಲಯವು. ಇಲ್ಲಿ ಯೋನಿ ಆಕೃತಿ ಇದೆ. ಇದರ ಅರ್ಥವೇನು ಎಂದರೆ ಈ ಬ್ರಹ್ಮಾಂಡದಲ್ಲಿ ಯಾವುದೇ ಅಸ್ತಿತ್ವಕ್ಕೆ ಬರಬೇಕಾದರೂ, ಯಾವುದೇ ಜನ್ಮವಾಗಬೇಕಾದರೂ ಈ ಸೃಷ್ಟಿಯ ಮೂಲ ಆರಂಭವೇ ಈ ಆಕೃತಿಯಿಂದ ಆಗುತ್ತದೆ. ಮತ್ತೊಂದು ವಿಚಾರ ಏನೆಂದರೆ ಇಲ್ಲಿ ಕಾಮಾಖ್ಯ ದೇವಿಯು ಮಾತ್ರ ನೆಲೆಸಿಲ್ಲ, ಜೊತೆಗೆ ದಶಮಹಾವಿದ್ಯೆಯ ದೇವತೆಯರು ಕೂಡ ನೆಲೆಸಿದ್ದಾರೆ. ಮಹಾಕಾಳಿ, ತಾರಾದೇವಿ, ಷೋಡಶಿ, ಭುವನೇಶ್ವರಿ, ಭೈರವಿ, ಧೂಮಾವತಿ, ಬಗಲಮುಖಿ, ಮಾತಂಗಿ ಮತ್ತು ಕಮಲಾದೇವಿಯರು. ಈ ಸ್ಥಳದಲ್ಲಿ ಯಾರೆಲ್ಲ ದಶಮಹಾವಿದ್ಯೆಯನ್ನು ಕಲಿಯುತ್ತಿದ್ದಾರೆ ಮತ್ತು ಸಿದ್ಧಿಯಾದ ಸಾಧಕರು ಇರುತ್ತಾರೋ ಅವರೆಲ್ಲರೂ ಈ ದೇವಸ್ಥಾನಕ್ಕೆ ಒಮ್ಮೆಯಾದರೂ ಬಂದೇ ಬರುತ್ತಾರೆ. ಮತ್ತೊಂದು ವಿಷಯ ಏನೆಂದರೆ ಸಾಧಕರು ತಾಂತ್ರಿಕರು ಇದ್ದರೂ ಕೂಡ ತಾಯಿಯು ಅವರನ್ನು ಇಲ್ಲಿ ಕರೆಸಿಕೊಳ್ಳುತ್ತಾಳೆ. ಇಲ್ಲಿ ಪ್ರತಿದಿನ ಕೂಡ ಆ ಆಕೃತಿಯಿಂದ ನೀರು ಹರಿಯುತ್ತಲೇ ಇರುತ್ತದೆ. ಎಷ್ಟು ಸಾವಿರ ವರ್ಷಗಳು ಕಳೆದರೂ ಅದರಿಂದ ನೀರು ಹರಿಯುತ್ತಲೇ ಇದೆ. ಅದರ ಮೂಲವನ್ನು ಇದುವರೆಗೂ ಕಂಡುಹಿಡಿದಿಲ್ಲ. ವರ್ಷದಲ್ಲಿ ಮೂರು ಬಾರಿ ನೀರಿನ ಜೊತೆಗೆ ರಕ್ತ ಹರಿಯಲು ಶುರುವಾಗುತ್ತದೆ. ಅಂದು ಆ ದೇವಸ್ಥಾನದ ಪುರುಷ ಅರ್ಚಕರು ಯಾರು ಇರುತ್ತಾರೋ ಅವರು ಆ ದಿನಗಳಲ್ಲಿ ಹೋಗುವಂತಿಲ್ಲ. ಅಂದು ಮಹಿಳಾ ಅರ್ಚಕರು ಯಾರು ಇರುತ್ತಾರೋ ಅವರೇ ತಾಯಿಗೆ ಪೂಜೆ ಮಾಡುತ್ತಾರೆ. ಆ ಆಕೃತಿಯಿಂದ ರಕ್ತದ ನೀರು ಹರಿಯಲು ಶುರುವಾದಾಗ ಅಲ್ಲಿ ಬಿಳಿಯ ಬಟ್ಟೆಯನ್ನು ಆ ಆಕೃತಿಯ ಮೇಲೆ ಹೊದಿಸಲಾಗುತ್ತದೆ.
ಆ ಬಿಳಿ ಬಟ್ಟೆಯ ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಅದನ್ನು ದೈವಿ ಸ್ವರೂಪವಾಗಿ ಪೂಜಿಸಲಾಗುತ್ತದೆ. ಆ ಬಟ್ಟೆಯನ್ನು ಪಡೆಯುವುದಕ್ಕೆ ಎಷ್ಟೋ ಸಾಧಕರು ಅಲ್ಲಿ ಸೇರಿರುತ್ತಾರೆ. ಆದರೆ ಪ್ರಸಾದದ ರೂಪದಲ್ಲಿ ನಿಮಗೆ ಕಾಮಾಖ್ಯ ದೇವಾಲಯದಲ್ಲಿ ಆ ಬಟ್ಟೆಯ ಒಂದು ಚಿಕ್ಕ ತುಂಡನ್ನು ನಿಮಗೆ ನೀಡುತ್ತಾರೆ. ನೀಲಾಂಜನದ ಪರ್ವತದ ಮೇಲೆ ಇರುವ ಈ ದೇವಾಲಯವು ರಹಸ್ಯವನ್ನು ವಿಜ್ಞಾನವು ಕೂಡ ವಿವರಿಸಲಾಗುವುದಿಲ್ಲ. ಆತ್ಮದ ಸಾಕ್ಷಾತ್ಕಾರವಾಗದೇ ಇರುವವರಿಗೆ ಯಾವುದೇ ಸ್ಥಳವಾಗಲಿ ಅಂಧಕಾರವಾಗಿರುತ್ತದೆ. ಮಹಿಳಾ ಸಾಧಕರಿಗೆ ಈ ಸ್ಥಳ ಮೊದಲ ಪ್ರಾಧಾನ್ಯವಾಗಿದೆ. ಎಷ್ಟೋ ದೇವಾಲಯಗಳಲ್ಲಿ ಮಹಿಳೆಯರಿಗೆ ಪ್ರವೇಶ ಇನ್ನೂ ಸಿಕ್ಕಿರುವುದಿಲ್ಲ. ಆದರೆ ಕಾಮಾಖ್ಯ ದೇವಾಲಯದಲ್ಲಿ ದಶಮಹಾಸಿದ್ಧಿಯನ್ನು ಪಡೆದ ಎಷ್ಟೋ ಮಹಿಳಾ ಸಾಧುಗಳು ನೀವು ನೋಡಬಹುದು. ಕಾಮಾಖ್ಯ ಮಂದಿರದ ಇತಿಹಾಸ ಮತ್ತು ನಿರ್ಮಾಣ ನಿಮಗೆ ಸಿಗುವುದಿಲ್ಲ. ಎಷ್ಟೋ ಕಥೆಗಳು ಇದೆ. ಆದರೆ ಮೂಲ ಕೆಣಕಿ ನೋಡಿದರೆ ನಿಮಗೆ ಈ ದೇವಸ್ಥಾನವು ನಿರ್ಮಿಸಿದವರು ಯಾರು ಎನ್ನುವ ಪ್ರಶ್ನೆಗೆ ಉತ್ತರ ಸಿಗುವುದೇ ಇಲ್ಲ. ಭಕ್ತರು ಯೋನಿ ಆಕೃತಿಯ ತಾಯಿಯ ದರ್ಶನವನ್ನು ಮಾಡಲು ಆಗುವುದಿಲ್ಲ. ಒಂದು ಚಿಕ್ಕ ಮೂರ್ತಿಯನ್ನು ದೇವಾಲಯದ ಹೊರಗೆ ಇಟ್ಟಿದ್ದಾರೆ. ಅದನ್ನು ಸ್ಪರ್ಶ ಮಾಡುತ್ತಾರೆ. ಅಲ್ಲಿ ಹರಿಯುವಂತಹ ನೀರನ್ನು ತೀರ್ಥದ ರೀತಿ ಕೊಡಲಾಗುತ್ತದೆ. ಪ್ರತಿದಿನ ದೇವಸ್ಥಾನದ ಗರ್ಭಗುಡಿಯ ಬಾಗಿಲು ತೆರೆಯುವುದರ ಮುಂಚೆ ಅಲ್ಲಿ ಒಂದು ಬಲಿ ಕೊಡಲಾಗುತ್ತದೆ. ಬಲಿಗೆ ಕುರಿ, ಕೋಳಿ ಮತ್ತು ಪಾರಿವಾಳವನ್ನು ಬಲಿಗೆ ಅರ್ಪಿಸಲಾಗುತ್ತದೆ. ಕಾಮಾಖ್ಯ ದೇವಿಯ ದೇವಾಲಯದಲ್ಲಿ ಒಂದು ನಿಗೂಢ ಗುಹೆ ಇದೆ ಎಂದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಒಬ್ಬ ಗುರು ತನ್ನ ಶಿಷ್ಯರನ್ನು ಕರೆದುಕೊಂಡು ಹೋಗುತ್ತಾನೆ. ಆದರೆ ಹೋದ ಮೂರು ಜನರಲ್ಲಿ ಒಬ್ಬನು ಮಾತ್ರ ಆ ಗುಹೆಯಿಂದ ಹೊರಬರುತ್ತಾನೆ. ಬಂದು ತಾನು ನೋಡಿದಂತಹ ದೃಶ್ಯವನ್ನು ಹೇಳುತ್ತಾನೆ. ಒಳಗೆ ಒಂದು ಕೆಂಪು ವಸ್ತ್ರವನ್ನು ಉಟ್ಟಿಕೊಂಡಂತಹ ಹೆಂಗಸು ಜೋರಾಗಿ ಉಸಿರಾಡುತ್ತಾ ನಿಂತಿದ್ದಳು ಎಂದು, ಆ ಬೆಳಕಿನ ಕಿರಣಗಳಿಗೆ ನಮಗೆ ಜ್ಞಾನವಿಲ್ಲದಂತಾಯಿತು ಎಂದು. ಬಿಟ್ಟು ನೋಡಿದಾಗ ಅಲ್ಲಿ ನಾನೊಬ್ಬನೇ ಇದ್ದೆ ಎನ್ನುತ್ತಾನೆ. ಇವಾಗ ಹೋಗಲು ಅಲ್ಲಿ ನಿಷೇಧ ಇದೆ, ಬಾಗಿಲು ಮುಚ್ಚಿದ್ದಾರೆ. ಕಾಮಾಖ್ಯ ದೇವಾಲಯದ ಹೊರಗೆ ಜನರು ನಿಮಗೆ ಧ್ಯಾನ ಮಾಡುತ್ತಾ ಕುಳಿತಿರುವುದು ಕಾಣುತ್ತದೆ. ಯಾಕಾಗಿ ಹೀಗೆ ಮಾಡುತ್ತಾರೆ ಎಂದರೆ ಅವರೆಲ್ಲ ನಮ್ಮಂತೆ ಸಾಮಾನ್ಯ ಜನರಲ್ಲ. ಎಲ್ಲರೂ ಕೂಡ ಒಂದಲ್ಲ ಒಂದು ಸಾಧನೆ ಮಾಡುತ್ತಿರುತ್ತಾರೆ. ಎಷ್ಟು ವರ್ಷಗಳ ತಪಸ್ಸು ಕೂಡ ತಾಯಿಯ ಸನ್ನಿಧಾನದಲ್ಲಿ ಸಿದ್ಧಿಯಾಗಿ ಬಿಡುತ್ತದೆ. ವರ್ಷಕ್ಕೆ ಒಮ್ಮೆ ನಡೆಯುವ ಅಂಬುಬಾಜಿ ಎನ್ನುವ ಹಬ್ಬಕ್ಕೆ ಆ ದೇವಾಲಯದಲ್ಲಿ ಬಲಿ ಕೊಡುವ ಸಂಪ್ರದಾಯ ಇದೆ. ಆ ದಿನಗಳಲ್ಲಿ ಸುತ್ತಲೂ ಹರಿಯುವ ನೀರು, ನದಿಗಳು ಕೂಡ ರಕ್ತವರ್ಣಕ್ಕೆ ತಿರುಗುತ್ತದೆ.
ಆ ದಿನಗಳಲ್ಲಿ ಗರ್ಭಗುಡಿಯ ಬಾಗಿಲುಗಳನ್ನು ಮುಚ್ಚಿರುತ್ತಾರೆ. ನಮಗೆ ಎಲ್ಲಿಯೂ ಸಿಗದ ತಾಂತ್ರಿಕರು, ಸಾಧಕರು, ಮಾಟಗಾರರು, ಮಾಟಗಾತಿಯರು, ಸಾಧುಗಳು, ಸಂತರು, ಅಘೋರಿಗಳು, ನಾಗಬಾಬಾಗಳು, ಉಪಾಸನೆ ಮಾಡುವವರು, ಕಾಲಭೈರವನ ಆರಾಧಕರು ಎಲ್ಲರೂ ಕೂಡ ಏಕೈಕ ಸ್ಥಳ ಎಂದರೆ ಅದು ಕಾಮಾಖ್ಯ ಮಂದಿರದಲ್ಲಿ ಸಿಗುತ್ತಾರೆ. ಈ ಸ್ಥಳದಲ್ಲಿ ಉಮಾನಂದ ಭೈರವ ಎನ್ನುವ ಕಾಲಭೈರವನು ಕೂಡ ಇದ್ದಾನೆ. ಈ ಸ್ಥಳವನ್ನು ಕಾಲಭೈರವನೇ ಕಾಯುತ್ತಿದ್ದಾನೆ. ದಶಮಹಾವಿದ್ಯೆಯು ಎಲ್ಲರಿಗೂ ಒಲಿಯುವ ವಿದ್ಯೆಯಲ್ಲ. ಆದರೆ ಕಾಮಾಖ್ಯ ಮಂದಿರದಲ್ಲಿ ತಾಯಿಯ ಆಶೀರ್ವಾದ ಸಿಕ್ಕರೆ ಅದೆಂಥದ್ದೇ ಸಾಧಕನಾಗಿದ್ದರೂ ಗೆಲ್ಲಲೇಬೇಕು. ಕಾಮಾಖ್ಯ ದೇವಿಯ ದೇವಾಲಯಕ್ಕೆ ಯಾವುದೇ ಕಾರಣಕ್ಕೂ ಪ್ರಯಾಣಕ್ಕೆ ಹೊರಟಂತೆ ಹೋಗಬಾರದು. ಆದಷ್ಟು ತಾಯಿಗೆ ಯಾವುದಾದರೂ ಸಂಕಲ್ಪ ಮಾಡಿಕೊಂಡು ಭಕ್ತಿಯಿಂದ ಕೆಲವು ದಿನಗಳು ಅನುಷ್ಠಾನ ಮಾಡಿ ನಂತರ ಕಾಮಾಖ್ಯ ಮಂದಿರಕ್ಕೆ ಹೋಗಿ ಬರಬೇಕು. ಹೋದಾಗ ಆದಷ್ಟು ಎರಡು ದಿನ ಅಲ್ಲೇ ಇರುವಂತೆ ಇದ್ದು ತಾಯಿಯ ಆಶೀರ್ವಾದ ನಿಮಗೆ ಸಿಗುವಂತೆ ಮಾಡಿಕೊಳ್ಳಬೇಕು. ನನಗೆ ತಿಳಿದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ತಿಳಿಸಿದ ಮಾಹಿತಿಯಲ್ಲಿ ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಧನ್ಯವಾದಗಳು.